ಬಿಡುಗಡೆ, ಬಿಡುಗಡೆ.
ಭ್ರಷ್ಟರಿಂದ ಬಿಡುಗಡೆ.
ಬೆಂಬಲಿಸಿ, ಬೆಂಬಲಿಸಿ.
ಕೆಆರ್ಎಸ್ ಬೆಂಬಲಿಸಿ.
ಬೆಂಬಲಿಸಿ, ಬೆಂಬಲಿಸಿ.
ಕೆಆರ್ಎಸ್ ಬೆಂಬಲಿಸಿ.
ಬೆಂಬಲಿಸಿ, ಬೆಂಬಲಿಸಿ.
ಕೆಆರ್ಎಸ್ ಬೆಂಬಲಿಸಿ.
ಊಟಕ್ಕೆ ಹೋಗೋರಾ? ಈಗ ಆಂಜನೇಯ ಬಂದಿಲ್ವಾ? ಯಾವತ್ತಿಂದ ಬಂದಿಲ್ಲ? ನಿನ್ನೆಯಿಂದ ಬಂದಿಲ್ವಾ? ಮೊನ್ನೆ ಬಂದಿದ್ರಾ? ಅದೇನು ಜನರ ಪರವಾಗಿ, ನಾಗರಿಕರ ಪರವಾಗಿ ಸನ್ಮಾನವನ್ನು ಮಾಡಬೇಕು ಅಂತೇಳಿ Gowribidnoorನ ನಮ್ಮ ಎಲ್ಲ ಪಕ್ಷದ ಸೈನಿಕರು ಇವತ್ತು ನಾವಿಲ್ಲಿ ಬಂದಿದ್ದೀವಿ. ಆದರೆ ಈ ಭ್ರಷ್ಟ ಆಂಜನೇಯ ಮೂರ್ತಿ ಅವರು ಏನು ಲೋಕಾಯುಕ್ತ ರೇಡ್ ಆದಾಗಿಂದ ಇಲ್ಲಿ ಬಂದಿಲ್ಲಂತೆ. ಮೇಲಧಿಕಾರಿಗಳು, ನಾವು ಆಕ್ಚುಲಿ ಅವರನ್ನು ಕೇಳಬೇಕು ಮೇಲಧಿಕಾರಿಗಳನ್ನು. ಈಗ ಬಂದಿಲ್ಲ ಅಂತ ಅಂದ್ರೆ ಎಲ್ಲಿ ಆತ ತಪ್ಪಿಸ್ಕೊಂಡು ಓಡೋಗಿದಾನ, ಅಬ್ಸ್ಕ್ಯಾಂಡ್ ಆಗಿದಾನ, ಅಥವಾ ನೀವೇ ಆತನಿಗೆ ರದ್ದಲ್ಲಿ ಕಳಿಸಿದಿರಾ, ಅಥವಾ ನೀವೇ ಅವರನ್ನ ಸಸ್ಪೆಂಡ್ ಮಾಡಿದ್ದೀರಾ, ಅಥವಾ ಇನ್ನೂ ಮುಂದುವರೆದು ಈ ದೇಶವನ್ನ, ಈ ನಾಡನ್ನ ಉಳಿಸ್ಕೋಬೇಕು ಅಂತ ಹೇಳಿ ಏನಾದರೂ ಡಿಸ್ಮಿಸ್ ಮಾಡಿದಾರಾ ಅಂತ ಹೇಳಿ ನಾವೀಗ ಮೇಲಧಿಕಾರಿಗಳಿಗೆ ಕೇಳಿ ತಿಳ್ಕೋಬೇಕು. ಆದ್ರೆ ಆತ ಇಲ್ಲಿ ಇಲ್ಲದೇ ಇರೋ ಕಾರಣಕ್ಕಾಗಿ ನಾವಿವತ್ತು ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ನಾನು ಈ ಮುಖಾಂತರ ರಾಜ್ಯದ ಎಲ್ಲ ಏನು ಅನ್ನ ತಿನ್ನೋದನ್ನ ಬಿಟ್ಟಿರುವಂತಹ ಎಲ್ಲ ಸರ್ಕಾರಿ ಅಧಿಕಾರಿ ಮತ್ತೆ ಪೊಲೀಸರಿಗೆ ಈ ಮುಖಾಂತರ ಕೇಳ್ಕೊಳ್ಳೋದೇನು ಅಂತ ಅಂದ್ರೆ, ನಿಮಗೂ ಕೂಡ ನಿಮ್ಮ ಮರ್ಯಾದೆಯನ್ನು ಕೂಡ ಈ ರೀತಿಯಾಗಿ ಹರಾಜಾಕುವಂತಹ ಕೆಲಸ ಆಗಬಾರ್ದು ಅಂತ ಅಂದ್ರೆ, ಏನ್ ಇವತ್ತು ಬಂಗ್ಲೆ, ಕಾರು, ಸೂಟು ಬೂಟು ಹಾಕೊಂಡು ನೀವು ಸರ್ಕಾರಿ ಅಧಿಕಾರಿಗಳು ಜನರ ದುಡ್ಡನ್ನ ಲೂಟಿ ಮಾಡಿ ತಿಂದಿ ತೇಗ್ತಾ ಇದ್ದೀರಲ್ಲ, ನೀವತ್ತು ಮೆರಿತಾ ಇದ್ದೀರಲ್ಲ ಜನರ ಮುಂದೆ, ಬಡ ನಾವು ಸಭ್ಯಸ್ಥರು, ಬಡ ನಾವು ಮರ್ಯಾದೆವಸ್ತರು ಅಂತ ಹೇಳಿ ಇವತ್ತು ಏನ್ ಮೆರಿತಾ ಇದ್ದೀರಲ್ಲ, ನಿಮ್ಮ ಮರ್ಯಾದೆ ಉಳ್ಕೋಬೇಕು ಅಂತ ಅಂದ್ರೆ ಅನ್ನ ತಿನ್ನುವಂತ ಕೆಲಸ ಮಾಡಿ. ಮೊದಲು ಕಕ್ಕಸ್ ತಿನ್ನುವಂತ ಕೆಲಸವನ್ನ ಯಾರೆಲ್ಲರೂ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಮಾಡ್ತಾ ಇದ್ದೀರಿ, ಲಂಚ ಭ್ರಷ್ಟಾಚಾರ ತಿನ್ನೋದ್ರ ಮುಖಾಂತರ ನೀವು ಆ ಕೆಲಸವನ್ನ ಮಾಡ್ತಾ ಇದ್ದೀರಿ, ದಯವಿಟ್ಟು ನಿಲ್ಲಿಸಿ. ನಿಮ್ಮ ಹೆಂಡತಿ ಮಕ್ಕಳನ್ನ ಜನ ಹಾದಿ ಬೀದಿಯಲ್ಲಿ ನಿನ್ನ ಗಂಡ ಇಂಥ ನೀಚ, ನಿಮ್ಮಪ್ಪ ಇಂಥ ಭ್ರಷ್ಟಾಚಾರಿ, ನಿಮ್ಮಪ್ಪ ಇಂಥ ಜನದ್ರೋಹಿ, ನಿಮ್ಮಪ್ಪ ಇಂಥ ಲುಚ್ಚ, ಜನರ ತೆರಿಗೆ ಹಣವನ್ನ ತಿಂದಂತವನು ನಿಮ್ಮಪ್ಪ ಅನ್ನುವಂಥದನ್ನ ನಿಮ್ಮ ಮಕ್ಕಳಿಗೆ, ನಿಮ್ಮ ಹೆಂಡತಿಯರಿಗೆ ಯಾರು ಹಾದಿ ಬೀದಿಲಿ ಹೋಗೋ ಜನ ಪ್ರಶ್ನೆ ಮಾಡಬಾರ್ದು. ಅಥವಾ ಮುಂದೊಂದು ದಿನ ನೀವು ಕೂಡ ಪಬ್ಲಿಕ್ ಅಲ್ಲಿ ಹೋಗ್ಬೇಕಾದ್ರೆ ಜನ ನಿಮ್ಗೆ ಚಪ್ಪಲಿ ಬೀಸೋದನ್ನ ಮಾಡಬಾರ್ದು ಅಂತ ಅಂದ್ರೆ ಕೂಡ್ಲೇ ಎಚ್ಚೆತ್ಕೊಳ್ಳಿ. ಇದು.